ಗ್ರಾಮೀಣ ಹೋಮ್ ಫುಡ್ಸ್, ಗ್ರಾಮೀಣ ಹೋಮ್ ಫುಡ್ಸ್, ಪಾವಗಡ ಪಟ್ಟಣದ ಬಳ್ಳಾರಿ ರಸ್ತೆ ಮಾರ್ಗದ ಸುದರ್ಶನ್ ಕ್ಲಾತ್ ಸೆಂಟರ್ ಪಕ್ಕ. ಉಪ್ಪಿನಕಾಯಿ, ಚಟ್ನಿ ಪುಡಿ, ಮನೆಗೆ ಬೇಕಾದ ತಿಂಡಿ ತಿನಿಸುಗಳು, ಬಹು ಮುಖ್ಯವಾಗಿ ಆಂಧ್ರದಲ್ಲಿ ಮಾತ್ರ ಸಿಗುವ ಪೂತರಿಕೆಗಳು ಮಾರಾಟ ಮಾಡಲಾಗುತ್ತದೆ. ಬನ್ನಿ, ಇಂದೇ ಭೇಟಿ ನೀಡಿ. ಅತ್ಯಂತ ಕಡಿಮೆ ದರದಲ್ಲಿ ಎಲ್ಲ ತಿಂಡಿ ತಿನಿಸುಗಳು ದೊರೆಯುತ್ತವೆ. ಮಂಗಳವಾರ ತುಮಕೂರಿನ ಬೀದಿ ಬದಿ ವ್ಯಾಪಾರಿಗಳ ಸಂಘದ ವತಿಯಿಂದ Pavagada ಪಟ್ಟಣದ ಬೀದಿ ಬದಿ ವ್ಯಾಪಾರಿಗಳ ನೋಂದಾಯಿಸುವ ಅಭಿಯಾನಕ್ಕೆ ತುಮಕೂರಿನ ಕೌಶಲ್ಯಾಭಿವೃದ್ಧಿ ವ್ಯವಸ್ಥಾಪಕ ನಿರ್ದೇಶಕರಾದ ದೊಡ್ಡ ಆವಲಪ್ಪ ಚಾಲನೆಯನ್ನು ನೀಡಿ Pavagada Power Newsಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಈ ದಿನ Pavagada ಪುರಸಭೆ ವ್ಯಾಪ್ತಿಯಲ್ಲಿ ಪಟ್ಟಣದಲ್ಲಿರ್ತಕ್ಕಂತಹ ನಮ್ಮ ಬೀದಿ ಬದಿ ವ್ಯಾಪಾರಿಗಳಿಗೆ ಪ್ರಧಾನಮಂತ್ರಿಗಳ ಆತ್ಮನಿರ್ಭರ್ ನಿಧಿ ಯೋಜನೆ ಏನಿದೆ, ಅದು 2020ಕ್ಕೆ ಪ್ರಾರಂಭ ಆಯಿತು. ಅದು ಈ ಕಳೆದ ಡಿಸೆಂಬರ್ ತಿಂಗಳಿಗೆ ಅದು ಮುಕ್ತಾಯ ಆಗಿತ್ತು. ಈಗ ಸರ್ಕಾರ ಪರಿಷ್ಕರಣೆ ಮಾಡಿ ಪರಿಷ್ಕೃತ ಯೋಜನೆಯನ್ನು 2030ರವರೆಗೆ ಇದನ್ನು ಮುಂದುವರಿಸಿದೆ. ಈ ಬಗ್ಗೆ, ಯೋಜನೆಯ ಬಗ್ಗೆ, ಸೌಲಭ್ಯಗಳ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ನಾವಿಲ್ಲಿ ಹಮ್ಮಿಕೊಂಡಿದ್ದೀವಿ. ಬೀದಿ ಬದಿ ವ್ಯಾಪಾರಿಗಳೇ, ತಾವು ಏನು ಈಗ ವ್ಯಾಪಾರ ಮಾಡ್ತಾ ಇದ್ದೀರಾ, ತಮ್ಮ ವ್ಯಾಪಾರಕ್ಕೆ ಅನುಕೂಲ ಆಗಲಿ ಅಂತೇಳಿ ಕೇಂದ್ರ ಸರ್ಕಾರದ PM Svanidhi ಯೋಜನೆಯಡಿ ಈ ಯೋಜನೆಯನ್ನು ಪರಿಷ್ಕರಣೆಗೊಳಿಸಿ ಏನು 10,000 ಮೊದಲನೇ ಹಂತದ ಸಾಲ ಇತ್ತು, ಅದು 15,000 ಆಗಿದೆ ಇವಾಗ. ಮತ್ತು 20,000 ಎರಡನೇ ಹಂತದ ಏನಿತ್ತು ಅದು 25,000 ಆಗಿದೆ ಈಗ. ಅದೇ ರೀತಿ ಮೂರನೇ ಹಂತದಲ್ಲಿ 50,000 ಲೋನು ನಿಮ್ಗೆಲ್ರಿಗೂ ಸಿಗುತ್ತೆ, ಉಪಯೋಗ ಮಾಡ್ಕೋಬೋದು. ಜೊತೆಗೆ ಯಾರು ಎರಡನೇ ಹಂತದಲ್ಲಿ ಲೋನನ್ನು ತೀರುವಳಿ ಮಾಡಿದಿರಿ, ಮುಕ್ತಾಯ ಪೂರ್ಣ ಪ್ರಮಾಣದಲ್ಲಿ ವಾಪಸ್ ಮರುಪಾವತಿ ಮಾಡಿದಿರಿ, ಅಂತಹ ಬೀದಿ ಬದಿ ವ್ಯಾಪಾರಿಗಳಿಗೆ ಕ್ರೆಡಿಟ್ ಕಾರ್ಡನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಸರ್ಕಾರ ಈಗ ಮಾಡಿದೆ. ತಾವೆಲ್ಲರೂ 30,000ದವರೆಗೆ ಕ್ರೆಡಿಟ್ ಕಾರ್ಡನ್ನು ಬ್ಯಾಂಕ್ಗಳ ಮುಖಾಂತರ ಕೊಡ್ತಕ್ಕಂಥ ವ್ಯವಸ್ಥೆ ಇದೆ, ಅದು ಉಪಯೋಗ ಮಾಡ್ಕೊಳ್ಳಿ. ನಿಮ್ಮ ವ್ಯಾಪಾರಕ್ಕೆ ನಿಮಗೆ ಹಣವನ್ನು ಬಳಸ್ಕೊಳ್ಳೋಕ್ಕೆ ಸಹಾಯ ಆಗುತ್ತೆ. ಇದಲ್ಲದೆ ಬೀದಿ ಬದಿ ವ್ಯಾಪಾರಿಗಳು ಕೇಂದ್ರ ಸರ್ಕಾರದ 8 ಯೋಜನೆಗಳಾದಂತಹ ಪ್ರಧಾನಮಂತ್ರಿ ಸುರಕ್ಷಾ ವಿಮಾ ಯೋಜನೆ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಯೋಜನೆ, ಜನ್ಧನ್ ಯೋಜನೆ, one ration one ration card, ಅದೇ ರೀತಿ ಶ್ರಮಯೋಗಿ ಮಾನ್ಧನ್ನು, ಕಾರ್ಮಿಕರಿಗೆ ಕಾರ್ಮಿಕ ಕಾರ್ಡ್ ಕೊಡ್ತಕ್ಕಂಥದ್ದು, ಹಾಗೆಯೇ ಹೆಣ್ಮಕ್ಳಿಗೆ ಜನನಿ ಸುರಕ್ಷಾ ಯೋಜನೆ ಮತ್ತು ಮಾತೃವಂದನ ಯೋಜನೆ, ಈ 8 ಯೋಜನೆಗಳಡಿ ಸೌಲಭ್ಯ ಕಲ್ಪಿಸ್ತಾ ಇದ್ದೀವಿ. ತಾವು ಯಾರು ಅರ್ಹ ಬೀದಿ ಬದಿ ವ್ಯಾಪಾರಿಗಳಿದ್ದೀರಿ, ಅವರ ಕುಟುಂಬದವರಿದ್ದೀರಿ, ಈ ಸೌಲಭ್ಯಗಳನ್ನು ಪಡ್ಕೊಳ್ಳಿ, ಎಲ್ರಿಗೂ ತಲುಪಿಸ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೆಯೇ ಈ ಒಂದು ಯೋಜನೆ ಅಡಿನಲ್ಲಿ ಏನು ಯಾರು ಇದುವರೆಗೂ ವ್ಯಾಪಾರ ಮಾಡ್ತಕ್ಕಂಥವ್ರು ಸಾಲವನ್ನು ಪಡ್ಕೊಂಡಿಲ್ಲ, ಸೌಲಭ್ಯ ಪಡ್ಕೊಂಡಿಲ್ಲ ಅಂಥವರು ನಮ್ಮ ಪುರಸಭೆಯನ್ನು ಭೇಟಿ ಮಾಡಿ, ಪುರಸಭೆಯ ನಮ್ಮ PM Svanidhi ಯೋಜನೆಯ ಸಿಬ್ಬಂದಿಗಳನ್ನ ಭೇಟಿ ಮಾಡಿ ಸೌಲಭ್ಯ ಪಡೆಯಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ದೊಡ್ಡವಲ್ಲಪ್ಪ ಅಂತ ಹೇಳಿ, ಅಭಿಯಾನ ವ್ಯವಸ್ಥಾಪಕರು, ಜಿಲ್ಲಾ ಕೌಶಲ್ಯಾಭಿವೃದ್ಧಿ ಇಲಾಖೆ, ತುಮಕೂರು.
ಓಕೆ.
ತುಮಕೂರು ಜಿಲ್ಲಾ ಬೀದಿ ಬದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷರಾದ ಭದ್ರೇಗೌಡವರು Pavagada Power Newsಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದು ಹೀಗೆ.
ತುಮಕೂರು ಜಿಲ್ಲಾ ಬೀದಿ ಬದಿ ವ್ಯಾಪಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಹಾಗೂ ಕಟ್ಟಡ ಕಾರ್ಮಿಕರ ಇಲಾಖೆಯಿಂದ ಅಂಬೇಡ್ಕರ್ ಸಹಾಯಹಸ್ತ ಸ್ಮಾರ್ಟ್ ಕಾರ್ಡ್ ಯೋಜನೆಯನ್ನು ಇಂದು Pavagada ನಗರದಲ್ಲಿ ಆಯೋಜಿಸಿದ್ದು, ಇದರ ಸದುಪಯೋಗವನ್ನು ನಮ್ಮ ಎಲ್ಲ ಬೀದಿ ಬದಿ ವ್ಯಾಪಾರಿಗಳಿಗೆ ಉಚಿತವಾಗಿ ನಾವು ಮಾಡೋದ್ರ ಮುಖಾಂತರ ಈ ನಮ್ಮ ತಾಲೂಕಿನ ಅಧ್ಯಕ್ಷರಾದಂಥ ಕುಮಾರಸ್ವಾಮಿಯವರು ಹಾಗೂ ಮಹಿಳಾ ಅಧ್ಯಕ್ಷರಾದಂಥ ಶಶಿಕಲಾ ಮೇಡಮ್ ಅವ್ರನ್ನ ಕೇಳ್ಕೊಂಡಾಗ ಅವರು ಆಯಿತು ಸರ್, ನೀವು ಯಾವಾಗ ಡೇಟ್ ತೊಗೊತೀರಿ ಆ ದಿನಾಂಕ ತಂದು ನಮಗೆ ತಿಳಿಸಿ, ನಾವು ಎಲ್ಲ ಬೀದಿ ಬದಿ ವ್ಯಾಪಾರಿಗಳನ್ನ ನಾವು ಒಂದು ಕಡೆ ಸೇರಿಸಿ ಅವ್ರಿಗೆ ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯವನ್ನು ಕೊಡಿಸೋಣ ಅಂತ ಹೇಳಿ ಅವರು ನಮಗೆ ಈ ಒಂದು ಸ್ಥಳಕ್ಕೆ ನಮ್ಮನ್ನು ಆಹ್ವಾನಿಸಿದ್ದಾರೆ. ಅವರಿಗೆ ನಾವು ಮೊದಲನೇದಾಗಿ ಸ್ವಾಗತವನ್ನು ಕೋರೋದ್ರ ಮುಖಾಂತರ ಇವತ್ತು ಕಾರ್ಮಿಕರ ಇಲಾಖೆಯಿಂದ ಏನು ಇವತ್ತು ಅಂಬೇಡ್ಕರ್ ಸಹಾಯಹಸ್ತ ಕಾರ್ಡ್ ಮಾಡಿಸ್ತಾ ಇದ್ದೀವಿ, ಇದರ ಉಪಯೋಗ ಏನಪ್ಪ ಅಂತಂದರೆ, ವ್ಯಕ್ತಿಯು ಮೃತಪಟ್ಟರೆ 1 ಲಕ್ಷ ರೂಪಾಯಿ ಅವರ ನಾಮಿನಿ ಯಾರಿಗೆ ಕೊಟ್ಟಿರ್ತಾರೆ, ಹೆಂಡತಿ ಆಗ್ಬೋದು, ಮಗ ಆಗ್ಬೋದು, ಅವರ ಖಾತೆಗೆ ಸರ್ಕಾರ ರವಾನಿಸ್ತದೆ. ಮತ್ತು ಅವನು ಅಂಗವೈಕಲ್ಯ ಆದ, ಶಾಶ್ವತವಾಗಿ ಅಂಗವೈಕಲ್ಯ ಆದ್ರೂ ಕೂಡ 1 ಲಕ್ಷ ರೂಪಾಯಿ ಪರಿಹಾರವನ್ನು ಸರ್ಕಾರ ಕೊಡ್ತದೆ. ಅದೇ ರೀತಿ ಆಸ್ಪತ್ರೆಗೆ 50,000 ರೂಪಾಯಿ ಸಹಾಯಧನವನ್ನು ನೀಡುತ್ತದೆ. ವ್ಯಕ್ತಿ ಅಕಾಲಿಕ ಮೃತ್ಯುವಾದಂಥ ಸಂದರ್ಭದಲ್ಲೂ ಕೂಡ ಶವ ಸಂಸ್ಕಾರಕ್ಕೆ ಅಂತ ಹೇಳಿ 10,000 ರೂಪಾಯಿ ಸಹಾಯಧನವನ್ನು ಕೊಡ್ತದೆ. ಇದು ನಮ್ಮ ಜಿಲ್ಲಾ ಸಂಘ 10 ತಾಲೂಕಿನಲ್ಲೂ ಸಹ ಉಚಿತವಾಗಿ ನಾವು ಶ್ರಮ ವಹಿಸಿ ನಮ್ಮೆಲ್ಲ ಅಧ್ಯಕ್ಷರು, ಮಹಿಳಾ ಅಧ್ಯಕ್ಷರು, ಪದಾಧಿಕಾರಿಗಳು, ಎಲ್ಲ ನಮ್ಮ ಬೀದಿ ಬದಿ ವ್ಯಾಪಾರಸ್ಥ ಬಂಧುಗಳು ಸೇರಿ ಇದನ್ನು ಉಪಯೋಗವನ್ನು ಪಡ್ಕೊತಾ ಇದ್ದಾರೆ. ಮುಂದಿನ ದಿನದಲ್ಲಿ ಇನ್ನೂ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನಗಳನ್ನ ಕೊಡಿಸೋದಕ್ಕೆ ನಾನು ಶ್ರಮ ವಹಿಸಿ ಇನ್ನೇನು ಮುಂದಿನ ದಿನದಲ್ಲಿ ಒಂದು ನಮ್ಮ ಬೀದಿ ಬದಿ ವ್ಯಾಪಾರಿಗಳಿಗೆ ವಸತಿ ಆಗ್ಬೋದು, ಮತ್ತು ಅವರ ಮಕ್ಕಳಿಗೆ ವಿದ್ಯಾಭ್ಯಾಸ ಆಗ್ಬೋದು, ಕೆಲವೊಂದು ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯವನ್ನು ಕೊಡ್ಸಂದ್ರು ನಾನು ಪ್ರಯತ್ನ ಪಡ್ತೀನಿ ಅಂತ ಹೇಳ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸರ್, ತಮ್ಮ ಹೆಸರು, ತಾವು ಏನಾಗಿದ್ದಾರೆ ಅಂತ?
ಭದ್ರೇಗೌಡರು, ತುಮಕೂರು ಜಿಲ್ಲಾ ಬೀದಿ ಬದಿ ವ್ಯಾಪಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾ ಅಧ್ಯಕ್ಷರು.
ಈಗ ಇಡೀ ಜಿಲ್ಲೆಯಲ್ಲಿ ಎಷ್ಟು ಸದಸ್ಯರಿದ್ದಾರೆ ಅಂತ ಬೀದಿ ಬದಿ ವ್ಯಾಪಾರಿಗಳು ಎಷ್ಟು?
7,500 ಜನ ಸದಸ್ಯರಿದ್ದಾರೆ ಸರ್ ನಮ್ಮ ಬೀದಿ ಬದಿ ವ್ಯಾಪಾರಿಗಳು. ಈಗ
ಇದೇ ವೇಳೆ Pavagada taluk ಬೀದಿ ಬದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷರಾದ ಗೇಟ್ ಕುಮಾರ್ ಮಾತನಾಡಿದ್ದಾರೆ.
ಇವತ್ತು ನಮ್ಮ ಕಾರ್ಮಿಕ ಇಲಾಖೆಯಿಂದ ಪುರಸಭೆ ಕಡೆಯಿಂದ ಬೀದಿ ಬದಿ ವ್ಯಾಪಾರ ಸ್ಮಾರ್ಟ್ ಕಾರ್ಡ್ ಅಂತ ಮಾಡಿಕೊಟ್ಟಿದ್ದಾರೆ. ಪುರಸಭೆಯವರಿಗೂ ಹಾಗೂ ಕಾರ್ಮಿಕ ಇಲಾಖೆಯವರಿಗೂ ಧನ್ಯವಾದ ತಿಳಿಸ್ತಾ ಇದ್ದೀವಿ. ಅದೇ ನಮ್ಮ ಜಿಲ್ಲಾಧ್ಯಕ್ಷರಾಗಿದ್ದ ಭದ್ರೇಗೌಡ ಸರು ಮತ್ತು ದೊಡ್ಡಲ್ಲಪ್ಪ ಸರ್ ಅವರು, ಶಶಿಕಲಾ ಅವರು ಮತ್ತು ತೆಂಗಿನಕಾಯಿ ಮಹೇಶ್ ಅವರು ಇವೆಲ್ಲ ಸಹಕಾರ ಕೊಟ್ಟು ಬೀದಿ ಬದಿ ವ್ಯಾಪಾರಸ್ಥರಿಗೆ ಸ್ಮಾರ್ಟ್ ಕಾರ್ಡ್ ಮಾಡೋದಕ್ಕೆ ಎಲ್ಲ ಅನುಕೂಲ ಮಾಡಿಕೊಟ್ಟ ಇವರೆಲ್ಲರಿಗೂ ಧನ್ಯವಾದ ತಿಳಿಸ್ತಾ ನಮ್ಮ ಪತ್ರಕರ್ತರಿಗೂ ತುಂಬ ಧನ್ಯವಾದ ತಿಳಿಸ್ತೀವಿ. ಇಂಥ ಸಂಘಟನೆಗಳು ಇನ್ನೂ ಜಾಸ್ತಿ ನಡೆದು ನಮಗೆ ಬೀದಿ ಬದಿ ವ್ಯಾಪಾರಸ್ಥರಿಗೆ ಒಳ್ಳೆ ಅನುಕೂಲ ಆಗ್ಬೇಕಂತ ಹೇಳ್ಬಿಟ್ಟು ನಮ್ಮ ಈ ವೇದಿಕೆ ಮುಖಾಂತರ ತಿಳ್ಕೊಂಡು.
ಈಗ ಪುರಸಭೆ ವ್ಯಾಪ್ತಿಯಲ್ಲಿ ಎಷ್ಟು ನೋಂದಾಯಿತ ಇವರಿದ್ದಾರೆ ಅಂತ?
500 ಜನ ಇದ್ದಾರೆ Pavagadaದಲ್ಲಿ. 500 ಜನ ಜಾಸ್ತಿ ಜನ ಮೇಲೇನೆ ಇದ್ದಾರೆ.
ಅವರಲ್ಲಿ
480 ಜನ ಇದ್ದಾರೆ, ಕಾರ್ಡ್ ಇದ್ದಾವೆ.
ಹಾಂ.
ಇನ್ನು ಕಾರ್ಡ್ ಇಲ್ದಿರೋರು ಇನ್ನೊಂದು ಐದಾರು ಜನ, 500 ಜನ, 600 ಜನ ಇದ್ದಾರೆ. ಅವ್ರಿಗೆಲ್ಲ ಕಾರ್ಡ್ ಮಾಡ್ಸೋಕೆ ನಾವು ಪ್ರಯತ್ನ ಮಾಡ್ತೀವಿ.
Okay, right, thank you.
Pavagada ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು PAVAGADA POWER NEWS ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.